ವೈದಿಕ ಜ್ಯೋತಿಷದ ಪ್ರಕಾರ ಹನ್ನೆರಡು ತಿಂಗಳುಗಳ ನಂತರ, ಅಂದರೆ ಒಂದು ವರ್ಷದ ನಂತರ ವಾ ವೃಶ್ಚಿಕ ರಾಶಿಯಲ್ಲಿ ಹಲವು ರಾಜಯೋಗಗಳು ಒಂದೇ ಸಮಯದಲ್ಲಿ ರೂಪುಗೊಳ್ಳಲಿವೆ. ಇದರ ಪರಿಣಾಮವಾಗಿ ಅನೇಕ ರಾಶಿಚಕ್ರ ಚಿಹ್ನೆಗಳ ಜನರು ತಮ್ಮ ಅದೃಷ್ಟದಲ್ಲಿ ಬದಲಾವಣೆಯನ್ನು ಕಾಣಬಹುದು. ನವೆಂಬರ್ನಲ್ಲಿ ಅನೇಕ ಗ್ರಹಗಳು ತಮ್ಮ ರಾಶಿಯನ್ನು ಬದಲಾಯಿಸುತ್ತಿವೆ, ಹಲವಾರು ಮಹತ್ವದ ರಾಜಯೋಗಗಳನ್ನು ರೂಪಿಸ್ತವೆ. ಇದೇ ರೀತಿ ವೃಶ್ಚಿಕ ರಾಶಿಯಲ್ಲಿ ಗ್ರಹಗಳ ಸಂಯೋಗ ನಡೆಯುತ್ತೆ. ಗ್ರಹಗಳ ಅಧಿಪತಿಯಾದ ಮಂಗಳ ಪ್ರಸ್ತುತ ತನ್ನದೇ ಆದ ರಾಶಿಯಾದ ವೃಶ್ಚಿಕ ರಾಶಿಯಲ್ಲಿದ್ದಾನೆ. ಗ್ರಹಗಳ ರಾಜಕುಮಾರ ಬುಧ ಕೂಡ ಸಂಚಾರ ಮಾಡಿದ್ದಾನೆ. ವೃಶ್ಚಿಕ ರಾಶಿಯಲ್ಲಿ ಮಂಗಳನ ಉಪಸ್ಥಿತಿ ಅನ್ನುವಂಥದ್ದು ಎಲ್ಲ ರಾಶಿಚಕ್ರ ಚಿಹ್ನೆಗಳಿಗೆ ಅತ್ಯಂತ ಮುಖ್ಯವಾಗಿರುತ್ತೆ. ಯಾಕಂದರೆ ಇದು ಒಂದು ಗ್ರಹ ತನ್ನದೇ ಆದ ರಾಶಿಯಲ್ಲಿ ಉತ್ತುಂಗದ ಚಿಹ್ನೆಯಲ್ಲಿ ಸಾಗಿದಾಗ ಅತ್ಯಂತ ಶಕ್ತಿಶಾಲಿಯಾಗಿರುತ್ತೆ. ನವೆಂಬರ್ ಹದಿನಾರರಂದು ಗ್ರಹಗಳ ರಾಜನಾದ ಸೂರ್ಯನೂ ಕೂಡ ರಾಶಿಚಕ್ರ ಚಿಹ್ನೆಯನ್ನು ಪ್ರವೇಶ ಮಾಡ್ತಾನೆ. ಮತ್ತೆ ಇದು ಗ್ರಹಗಳ ಮಹಾಯುತಿ ಅಂದರೆ ಮಹಾ ಸಂಯೋಗ ಅಂತ ಹೇಳ್ತೀವಿ. ಮತ್ತೆ ತ್ರಿಗ್ರಾಹಿ ಯೋಗ ಕೂಡ, ಅಂದರೆ ತ್ರಿಗ್ರಹ ಸಂಯೋಗವನ್ನು ಕೂಡ ರೂಪ ಮಾಡುತ್ತೆ. ಇದಲ್ಲದೆ ಸೂರ್ಯನ ಆಗಮನ ಮಂಗಳ ಮಂಗಳಾದಿತ್ಯ ಯೋಗ ಮತ್ತು ಬುಧಾದಿತ್ಯ ಯೋಗವನ್ನು ಕೂಡ ಸೃಷ್ಟಿ ಮಾಡುತ್ತೆ. ಪರಿಣಾಮವಾಗಿ ಕೆಲವು ರಾಶಿಚಕ್ರ ಚಿಹ್ನೆಗಳ ಅಡಿಯಲ್ಲಿ ಜನಿಸಿದವರಿಗೆ ಒಳ್ಳೆಯ ಸಮಯ ಆರಂಭ ಆಗ್ತಾ ಇದೆ. ಬಾಕಿ ಇರುವಂಥ ಕೆಲಸಗಳು ಪೂರ್ಣಗೊಳ್ತವೆ ಮತ್ತು ಸಂಪತ್ತು ಹೆಚ್ಚಾಗುತ್ತೆ. ಚಂದ್ರನ ಚಿಹ್ನೆಯನ್ನ ಆಧರಿಸಿ ಈ ಒಂದು ವಿಶ್ಲೇಷಣೆಯನ್ನ ಮಾಡ್ತಾ ಇರುವಂಥದ್ದು. ವೈದಿಕ ಜ್ಯೋತಿಷ್ಯದ ಪ್ರಕಾರ ಸೂರ್ಯ ನವೆಂಬರ್ ಹದಿನಾರರಂದು ಮಧ್ಯಾಹ್ನ ಒಂದು ನಲವತ್ನಾಲ್ಕಕ್ಕೆ ವೃಶ್ಚಿಕ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಅಲ್ಲಿ ಬುಧ ಮತ್ತು ಸೂರ್ಯ ಈಗಾಗಲೇ ಏನು ಬುಧ ಮತ್ತು ಮಂಗಳ ಈಗಾಗಲೇ ನಿಲ್ಲಿಸಿದ್ದಾರೆ. ಅಲ್ಲಿ ಬುಧ ನವೆಂಬರ್ ಇಪ್ಪತ್ತ್ಮೂರರಂದು ತುಲಾರಾಶಿಗೆ ಪ್ರವೇಶ ಮಾಡ್ತಾನೆ. ಇದರ ನಂತರ ನವೆಂಬರ್ ಆರರಂದು ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡ್ತಾನೆ. ವಿಶೇಷ ಯೋಗದ ರಚನೆಯಿಂದಾಗಿ ಯಾವ್ಯಾವ ರಾಶಿ ಚಿಹ್ನೆಗಳಿಗೆ ತುಂಬ ಒಳ್ಳೆಯದಾಗತ್ತೆ, ಪ್ರಯೋಜನ ಪಡಿತಾರೆ, ಅದೃಷ್ಟಶಾಲಿಯಾಗಿರ್ತಾರೆ ಅಂತ ನೋಡ್ತಾ ಹೋಗೋಣ. ತುಲಾರಾಶಿ ನೋಡಿ, ತುಲಾರಾಶಿಯವರಿಗೆ ಈ ಸಮಯದಲ್ಲಿ ರಾಕ್ಷಸ ಗುರು ಶುಕ್ರನು ನಿಮ್ಮ ಲಗ್ನದ ಮನೆಯಲ್ಲಿದ್ದು ಮಾಲವ್ಯ ರಾಜಯೋಗವನ್ನು ಸೃಷ್ಟಿಸ್ತಿದ್ದಾನೆ. ಮತ್ತೆ ದೇವಗುರು ಹತ್ತನೇ ಮನೆಯಲ್ಲಿ ಹಂಸ ಮಹಾಪುರುಷ ರಾಜಯೋಗವನ್ನು ರೂಪಿಸ್ತಿದ್ದಾನೆ. ಈ ರಾಶಿಚಕ್ರ ಚಿಹ್ನೆಯ ಎರಡನೇ ಮನೆಯಲ್ಲಿ, ಅಂದರೆ ತುಲಾರಾಶಿಯ ಎರಡನೇ ಮನೆಯಲ್ಲಿ ನೋಡಿ ತ್ರಿಗ್ರಾಹಿ ಯೋಗ ರೂಪುಗೊಂಡಿದೆ. ಇದಲ್ಲದೆ ಶುಕ್ರನ ಅಂಶ ಜಾತಕದ ಏಳನೇ ಮನೆಯ ಮೇಲೆ ಬೀಳ್ತಾ ಇದೆ. ಹಾಗಾಗಿ ಪರಿಣಾಮವಾಗಿ ಕಲೆ, ಸೌಂದರ್ಯ ಕ್ಷೇತ್ರದಲ್ಲಿ ಗಮನಾರ್ಹ ಪ್ರಯೋಜನವನ್ನು ಪಡೀತಾರೆ. ಮಂಗಳ, ಸೂರ್ಯ ಮತ್ತು ಬುಧರ ಸಂಯೋಗ ಅನ್ನುವಂಥದ್ದು ಈ ರಾಶಿಚಕ್ರ ಚಿಹ್ನೆಯಲ್ಲಿ ಜನಿಸಿದಂಥವರ ಆತ್ಮವಿಶ್ವಾಸ, ಸ್ವಾಭಿಮಾನವನ್ನ ಹೆಚ್ಚು ಮಾಡುತ್ತೆ. ನೋಡಿ, ಆರ್ಥಿಕ ಲಾಭದ ಸಾಧ್ಯತೆಗಳು ಕೂಡ ಈ ತುಲಾರಾಶಿಯವರಿಗಿದೆ. ಮತ್ತೆ ಹಣದ ಹೂಡಿಕೆ ಮಾಡೋದು ಪ್ರಯೋಜನಕಾರಿಯಾಗಿರುತ್ತೆ. ಈ ಅವಧಿಯಲ್ಲಿ ವಿದ್ಯಾರ್ಥಿಗಳಿಗೆ ತುಂಬ ಪ್ರಯೋಜನಕಾರಿಯಾಗಿರುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ತಯಾರಿ ನಡೆಸ್ತಾ ಇರುವಂಥವ್ರು ಗಮನಾರ್ಹ ಯಶಸ್ಸನ್ನು ಕಾಣ್ತಾರೆ. ಹಾಗೆ ಹೊಸ ವ್ಯವಹಾರವನ್ನು ಮಾಡಲು ಆರಂಭಿಸಿದರೆ ಈ ಸಮಯ ಬಹಳ ಪ್ರಯೋಜನಕಾರಿಯಾಗಿರುತ್ತೆ. ಸೂರ್ಯನು ಸರ್ಕಾರಿ ಉದ್ಯೋಗದ ಸಾಧ್ಯತೆಯನ್ನು ಕೂಡ ಸೃಷ್ಟಿ ಮಾಡ್ತಾನೆ. ಮತ್ತು ನೀವು ಸರ್ಕಾರಿ ಹಣವನ್ನು ಕೂಡ ಪಡಿಬಹುದು. ಸೂರ್ಯ ಮತ್ತು ಮಂಗಳ ಜಾತಕದ ಎರಡನೇ ಮನೆಯಲ್ಲಿದ್ದಾರೆ. ಸೂರ್ಯ ಅಗ್ನಿ ಅಂಶದ ಗ್ರಹ ಹಾಗಾಗಿ ಮತ್ತೆ ಮಂಗಳ ಕೂಡ ಅಗ್ನಿ ಅಂಶದ ಗ್ರಹ. ಈ ಎರಡೂ ಅಗ್ನಿಧಾತು ಗ್ರಹಗಳು ಮಾತಿನ ಮನೆಯಾದ ಎರಡನೇ ಮನೆಯಲ್ಲಿ ಸಾಗಿದಾಗ ಕೋಪ ಹೆಚ್ಚಾಗತ್ತೆ. ಆದ್ದರಿಂದ ಸ್ವಲ್ಪ ತಾಳ್ಮೆಯನ್ನು ಇಟ್ಕೋಬೇಕಾಗತ್ತೆ ತುಲಾರಾಶಿಯವರು. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿ ನೋಡಿ, ವೃಶ್ಚಿಕ ರಾಶಿ ಮಂಗಳ ಮತ್ತು ಬುಧ ಮತ್ತು ಸೂರ್ಯ ಲಗ್ನದ ಮನೆಯಲ್ಲಿ ಸಾಕ್ತಾರೆ. ಪರಿಣಾಮವಾಗಿ ಐದು ಮಹತ್ವದ ರಾಜಯೋಗಗಳು ರೂಪುಗೊಳ್ಳುತ್ತಿವೆ. ಮಂಗಳ ರೋಚಕ ರಾಜಯೋಗ, ಸೂರ್ಯನು ಕೇಂದ್ರ ತ್ರಿಕೋನ ರಾಜಯೋಗ, ಬುಧಾದಿತ್ಯ ಯೋಗ, ಮಂಗಳಾದಿತ್ಯ ಯೋಗ, ತ್ರಿಗ್ರಾಹಿ ಯೋಗವನ್ನು ರೂಪಿಸ್ತಿದ್ದಾನೆ. ಅದೃಷ್ಟಗ್ರಹವಾದ ಗುರು ಹಂಸರಾಜಯೋಗವನ್ನು ರೂಪಿಸ್ತಿದ್ದಾನೆ. ಸೂರ್ಯ ಮತ್ತು ಮಂಗಳನ ಸಂಯೋಗ ಕೆಲಸದ ಸ್ಥಳದಲ್ಲಿ ನಾಯಕತ್ವದ ಅವಕಾಶವನ್ನು ಒದಗಿಸುತ್ತೆ. ಆತ್ಮವಿಶ್ವಾಸ ಹೆಚ್ಚಾಗತ್ತೆ. ದೀರ್ಘಕಾಲದಿಂದ ಬಾಕಿ ಇರುವ ಕೆಲಸಗಳು ಪೂರ್ಣಗೊಳ್ತವೆ. ವ್ಯವಹಾರವನ್ನು ಪ್ರಾರಂಭಿಸೋದಕ್ಕೆ ಬಹಳ ಒಳ್ಳೆ ಟೈಮ್ ಇದು. ಮತ್ತು ಸೂರ್ಯ ಮತ್ತು ಮಂಗಳ ಏಳನೇ ಮನೆಯಲ್ಲಿ ದೃಷ್ಟಿಯನ್ನಿಟ್ಟಿದ್ದಾರೆ. ಪರಿಣಾಮವಾಗಿ ಟೆಂಡರ್ಗಳು, ಯೋಜನೆಗಳು ಮತ್ತು ಯೋಜನೆಗಳಂಥ ಹಲವು, ಅಂದರೆ ನಿಮ್ಮ ಯೋಜನೆಗಳೆಲ್ಲವೂ ಕೂಡ ಯೋಜನೆಯಾಗಿ ರೂಪುಗೊಳ್ಳುವಂಥದ್ದು, ಸರ್ಕಾರಿ ಕೆಲಸಗಳು ಪೂರ್ಣಗೊಳ್ಳುವಂಥದ್ದು, ದೀರ್ಘಕಾಲದಿಂದ ಬಾಕಿ ಇರುವ ಯಾವುದೇ ಕೆಲಸ, ಸರ್ಕಾರಿದು ಪ್ರೈವೇಟ್ ಇರ್ಬೋದು, ಕೆಲಸಗಳು ಪೂರ್ಣಗೊಳ್ಳುತ್ತವೆ. ಉದ್ಯೋಗದಲ್ಲಿರುವ ವ್ಯಕ್ತಿಗಳು ತಮ್ಮ ಕಠಿಣ ಪರಿಶ್ರಮದ ಸಂಪೂರ್ಣ ಪ್ರತಿಫಲವನ್ನು ಪಡಿತಾರೆ. ಮಂಗಳ ನಾಲ್ಕನೇ ಮನೆಯ ಮೇಲೆ ದೃಷ್ಟಿಯನ್ನು ಹಾಕಿದ್ದಾನೆ. ಆದ್ದರಿಂದ ಈ ಈ ರಾಶಿಯಲ್ಲಿ ಜನಿಸಿದಂಥವರಿಗೆ ಇಲ್ಲಿ ಆಸ್ತಿ ಅಥವಾ ವಾಹನವನ್ನು ಖರೀದಿಸುವಂಥ ಯೋಗ ಇದೆ. ಬ್ಯಾಂಕ್ ಸಾಲವನ್ನು ಪಡೆಯಲು ಕೂಡ ಯಶಸ್ವಿ ಆಗ್ತೀರಿ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಆರನೇ ಮನೆಯಲ್ಲಿ ಮಂಗಳ, ಬುಧ ಮತ್ತು ಸೂರ್ಯನ ಸಂಯೋಗ ತ್ರಿಗ್ರಾಹಿ ಯೋಗವನ್ನ ಸೃಷ್ಟಿ ಮಾಡ್ತಿದೆ. ಪರಿಣಾಮವಾಗಿ ಈ ಮಿಥುನ ರಾಶಿಯ ಜನರು ಅದೃಷ್ಟದ ಅದೃಷ್ಟವನ್ನ ಅವರಿಗೆ ಅನುಕೂಲಕರವಾಗಿ ಕಾಣಬಹುದು. ಮತ್ತೆ ತಮ್ಮ ಶತ್ರುಗಳನ್ನು ಸೋಲಿಸುವಲ್ಲಿ ಯಶಸ್ವಿ ಆಗ್ತೀರಿ ಮತ್ತು ಸಾಲದಿಂದ ಮುಕ್ತರಾಗ್ತೀರಿ. ದೀರ್ಘಕಾಲದ ಕಾಯಿಲೆಗಳಿದ್ರೆ ಗುಣವಾಗತ್ತೆ. ಆರೋಗ್ಯ ವೇಗವಾಗಿ ಸುಧಾರಿಸುತ್ತೆ. ಮಂಗಳನ ಮೇಲಿನ ಗುರುವಿನ ಅಂಶ ಮತ್ತೆ ಮಂಗಳನ ಮೇಲೆ ತನ್ನ ಪ್ರಭಾವ ಬೀರ್ತಾ ಇದೆ. ಇದು ಬಹು ಮೂಲಗಳಿಂದ ಆದಾಯವನ್ನು ಹೆಚ್ಚಿಸುವಂಥದ್ದು. ನಿಮ್ಮ ಸಂಗಾತಿಯ ಮೂಲಕ ನೀವು ಗಮನಾರ್ಹ ಪ್ರಯಾಣವನ್ನ ಅಥವಾ ದೊಡ್ಡ ಪ್ರಮಾಣದ ಹಣವನ್ನ ನೀವು ಗಳಿಸ್ತೀರಿ. ಮತ್ತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುವಂಥವರು ಪ್ರಯೋಜನ ಪಡಿತೀರಿ. ಪ್ರೇಮ ಸಂಬಂಧಗಳಲ್ಲಿ ಸ್ಥಿರತೆ ಮತ್ತು ಬಲ ಕೂಡ ಇರುತ್ತೆ. ಕಲೆ, ಸೃಜನಶೀಲ ಕ್ಷೇತ್ರಗಳಲ್ಲಿ ಖ್ಯಾತಿಯನ್ನು ಸಾಧಿಸ್ತೀರಿ. ಆತ್ಮವಿಶ್ವಾಸ, ಶಕ್ತಿ ಮತ್ತು ದಕ್ಷತೆ ಹೆಚ್ಚಾಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.